ಈ ರಸ್ತೆಯಿಂದ ಇಲ್ಲಿ ನಮಗೆ ಮಾಡಿ ಬರ್ತದಲ್ಲ, ಈ ರಸ್ತೆ ಈ ರಸ್ತೆ ಇದೆ, ಈ ರಸ್ತೆ ಇಲ್ಲಿಗೆ ಈ ರಸ್ತೆ ಇದೆಯಲ್ಲ,
ಕೂಡ ಜಾಗ, ಕೂಡ ಜಾಗ ರಿಂಗ್ ರೋಡ್.
ಇದು KGF ರಸ್ತೆ, ಇದು ಪ್ರಾಪರ್ಟಿ ಇಷ್ಟೇ. ಇಲ್ಲಿ KG ಬೆಂಬಲ ಕೂಡ ಒಂದು 50-100 ಅಡಿ ಕೊಟ್ಬಿಟ್ರೆ ನಮಗೆ ಇವರು ಖಾಲಿ ಇದೆ, ಕ್ವಾರ್ಟರ್ಸ್ ಖಾಲಿ ಇದೆ. ಇದು ನಮ್ಮ ರಸ್ತೆ ಇಲ್ಲಿ 30 ಅಡಿ ಇದೆ.
ಇದೆಷ್ಟಡಿ, ನಿಮ್ದು ಎಷ್ಟಡಿ ರಸ್ತೆ?
ಇದು ಡಬಲ್ ರೋಡ್, ಇದು
ರೋಡಿಂದ ಪಾಯಿಂಟ್
ಡಬಲ್ ರೋಡ್ ಇದು.
ಇದು ಡಬಲ್
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲಿಂದ ನಮ್ಮ ಲ್ಯಾಂಡ್ ಬರಕ್ಕೆ ಎಷ್ಟರ ಆಯ್ತು?
ಈಗ ಡಬಲ್ ರಸ್ತೆ ಇದೆ. ಈಗ ಬಂಗಾರಪೇಟೆ ಡಬಲ್ ರಸ್ತೆ ಮಾಡ್ತಾ ಇದ್ದೀನಿ, ಅಲ್ಲಿಂದ ಮಾಡ್ತಾ ಇದ್ದೀನಿ. ಅಲ್ಲಿಂದ ಮಾಡಿ ಈ ಡಬಲ್ ರಸ್ತೆ ಇದುವರೆಗೂ ಮಾಡ್ತೀನಿ. ಇಲ್ಲಿಂದ ಬೈ ಒಂದು 500 ಮೀಟರ್ ರಸ್ತೆ ಇದೆ. ಇದೆಲ್ಲ ಬೆಮ್ಮಲ್ ಗಾಲ್ಫ್ ಇದು. ಯಾವುದು ಬರೀ ಗಾಲ್ಫ್ ಇದು, BML ಗಾಲ್ಫ್ ಇದು.
ನಮ್ಮ ಜಾಗ ಎಲ್ಲಿದೆ ಇದ್ರಲ್ಲಿ?
ಈ ಗಾಲ್ಫೇ ನಮ್ದೆಲ್ಲ.
ನಮ್ಮ ಜಾಗದಲ್ಲಿ ಎಲ್ಲಿ
ಇದು ಇದೇ ನಮ್ಮ ಜಾಗ ಅಷ್ಟೇ.
ಈಗ ಗಾಲ್ಫ್ ತೋರಿಸಿ ಇವಾಗ ನಿಮ್ಗೆ ಐಡಿಯಾ ಬರುತ್ತೆ.
ಇಲ್ಲಿಂದ ಎಂಟ್ರ್ ಆಗಿಬಿಟ್ರೆ ಇದು BML quarters ಇರ್ತಕ್ಕಂಥ ಜಾಗ. ಇದು ನಾವು ಎಕ್ಸಿಸ್ಟಿಂಗ್ ರೋಡು, ನಾವು ಆಗ್ಬಿಟ್ರೆ ರಸ್ತೆ ಇದು. ಈ ಇದೇನೋ ಬೆಂಬಲ ಒಪ್ಕೊಂಡು ರಸ್ತೆಗೆ ಸ್ವಲ್ಪ ಕೊಟ್ಬಿಟ್ರೆ ಈ ಕಡೆ 100 ಅಡಿ ಕೊಟ್ಬಿಟ್ರೆ ಇದೇ ರಿಜಿಸ್ಟರ್ ಯಾವುದು ಮನೆಗಳು, ಈ ಕಡೆ ಮನೆಗಳು.
ಈ ಕಡೆ ಏನೈತೆ? ಈ ಕಡೆ ಖಾಲಿ ಜಾಗ.
ಇದು ಬೆಮ್ಮೆಲ್ ಕ್ವಾರ್ಟರ್ಸು, ಇದು ಪ್ರೈವೇಟ್ ಲೇಔಟ್, ಒಂದು ವಸಂತ ನಗರ. ಇದು ಪ್ರೈವೇಟ್ ಮನೆಗಳೆಲ್ಲ ಇದೆ.
ವಾಪಸ್ ನಾವು ಹಿಂಗೆ ಹೋಗ್ತೀವ ಈಗ.
ಹಾ, ಈಗ ಹೋಗ್ತೀವಿ, ಈಗ ನಿಮಗ್ ದಾರಿ ಗೊತ್ತಾಗ್ಬಿಡುತ್ತೆ.
ಇದೊಂದು ಪ್ರಪೋಸಲ್ ತಗೊಳ್ರಿ, ಇದೊಂದು ಪ್ರಪೋಸಲ್ ತಗೊಳ್ಳಿ. ಇದರಲ್ಲಿ ನಮ್ಮ ಎಕ್ಸ್ಪ್ರೆಸ್ ಎಲ್ಲಿ ಬಂತು?
ಇಲ್ಲಿ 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 ಇಲ್ಲಿ
ಈಗ ನನಗೆ ಇದೊಂದು ಪ್ರಪೋಸಲ್ ಬೇಕು ಈ ಲ್ಯಾಂಡಿಗೆ. ಇದೊಂದು ಪ್ರಪೋಸಲ್ ಎರಡು ಮಾಡೋಣ.
ಒಂದ್ ಕೆಲ್ಸ ಮಾಡಿ, ಎಕ್ಸ್ಪ್ರೆಸ್ ಹೈವೇ ಇರೋದು ಇಲ್ಲಿ,
ಎಕ್ಸ್ಪ್ರೆಸ್ ಇಂಪಾರ್ಟೆಂಟ್ ಅಮ್ಮ.
ಎಕ್ಸ್ಪ್ರೆಸ್ ಹೈವೇ ಇರೋದು ಇದೆ,
ಹಾ,
ಅಣ್ಣ, ಇದು ಏನು ರಿಸ್ಕ್ ಆಗುತ್ತೆ ಅಂದ್ರೆ, ಏನು ದುಡ್ಡು ಕೊಡೋದು ಕೊಡಲ್ಲ ಅವರು.
ಈ ಜಾಗ ಇರೋದು.
ಬೇಡ, ಇಲ್ಲಿ ಟೋಲ್ ಹತ್ರ ವೆಂಟ್ ಕೊಡೋದು
ಅದಕ್ಕೆ ಇದು ಸಾಕಲ್ಲ, ಇದಾಗಬೇಕು.
ಅದಕ್ಕೆ ಈ ದಾರಿ, ಈ ಜಾಗ ಈಗ ನೀವು ಹಿಡಿದ್ರಲ್ಲ ಹಿಂಗೆ,
ಇಲ್ಲೇನು ಮಾಡ್ಲೇಬೇಕು.
ಒಂದು ನಿಮಿಷ ಅಮ್ಮ, ಅದಕ್ಕೆ ಟೋಲ್ ಹತ್ರ ಕೊಡೋದಿದ್ರೆ ಇಲ್ಲಿಂದ ರಿಸ್ಕ್ ಮಾಡ್ಬೇಕು. ಇಲ್ಲಿಂದ ಇದು ಮಾಡ್ಕೊಂಡ್ರೆ ಸಾಕಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು.
ಇಲ್ಲಿಂದ ಇಲ್ಲಿಗೆ ಅಂತಲ್ಲ.
ನಾನು ಹೇಳೋದು ಇನ್ವೆಸ್ಟರ್ಸ್ ಯಾರಾರ ಬರ್ಬೇಕು, ಅವ್ರವ್ರು ಕೊಟ್ಟಿಲ್ಲ. ಎಕ್ಸ್ಪ್ರೆಸ್ ತೋರಿಸ್ಬಿಟ್ಟು ನೋಡ ಅಂತ ಲ್ಯಾಂಡ್ ಐತೆ ಅಂದ್ರೆ ಈಸಿ ಆಯ್ತದೆ ಅಂತ ಅಷ್ಟೇ.
ಇದ್ರ ಪಕ್ಕದಲ್ಲಿದೆ.
ಆಯ್ತು, ಇಲ್ಲಿಂದ ಈಗ ಈ ರಿಂಗ್ ರೋಡ್, ಈ ರಿಂಗ್ ರೋಡ್ ಇದೆಯಲ್ಲಮ್ಮ, ಈ ರಿಂಗ್ ರೋಡಿಂದ ಒಂದು ಸರ್ವೆ ಮಾಡಿಸಿ.
ಎರಡೂನು ಕೊಡೋಣ ಅಂತ ನಾನು. ಈ ರಸ್ತೆನೂ ಮಾಡೋಣ, ಆ ರಸ್ತೆನೂ ಮಾಡೋಣ.
ಈ ಮಧ್ಯದಲ್ಲಿ ಮನೆಗಳು ಬರ್ತಾವ, ಕೆರೆ ಬರ್ತದ, ಏನೋ ನೋಡಿ.
ಒಂದೇ ಸ್ವಲ್ಪ ಆ ಕಡೆ ಈ ಕಡೆ ಹಾಕ್ರಿ. ಇಲ್ಲಿ acquire the land only for road.
Public interest
ಅಲ್ಲ,
ಮಾಡಿ
ನಾಗವೇಣಿ, ಇದು ಒಂದು ಮಾಡಿಸ್ಬಿಟ್ರೆ ನಮಗೆ ಇದು ಕ್ಲಿಯರ್ ಇದೆ.
ಇವರು ಸರ್
ಬೆಂಗಳೂರು ಒಪ್ಕೊಂಡ್ಬಿಟ್ಟು ಎರಡು ರಸ್ತೆ ಬರ್ಬೋದು ನಾವು.
ಎರಡು ಮಾಡ್ಬಿಡೋಣ.
ಹಿಂಗ್ ಬಂದು ಹಿಂಗ್ ಹೋಗ್ಬೋದು,
ಬಂದ್ ಹಿಂಗ್ ಹೋಗೋದು ಅಷ್ಟೇ. ಇಲ್ಲಿ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಹೋಗೋದು, ಅಥವಾ ಹಿಂಗ್ ಬಂದ್ ಹಿಂಗ್ ಹೋಗೋದು ಹೋಗೋದು
ಹಿಂಗ್ ಬಂದು ಹಿಂಗ್ ಹೊಟ್ಟೋಗ್ತಾರೆ, ಹಿಂಗ್ ಬಂದು ಹಿಂಗ್ ಹೊಟ್ಟೋಗ್ತಾರೆ.
ರೆವಿನ್ಯೂ ಅವ್ರು ಸ್ವಲ್ಪ ನೋಡ್ಕೋಬೇಕು.
ಅಷ್ಟೇ.
ಈಗ ಅವ್ರು ಹೇಳ್ತಾ ಇರೋದು ಟೋಲ್ಗ್ ಬರಕ್ ಇನ್ನೊಂದ್ ದಾರಿ ಮಾಡಿದಾರಲ್ಲ, ಆ ದಾರಿಗೆ ನೀವು ಕನೆಕ್ಟ್ ಮಾಡಿ.
ಅದ್ ಮಾಡೇಬೇಕು.
ಮತ್ತೆ
ಅವಾಗೆ ಲ್ಯಾಂಡ್ ಕಾಸ್ಟ್ ಜಾಸ್ತಿ ಆಗೋದು. 1 ಕಿಲೋಮೀಟರ್ ಅಲ್ಲಿ ನಾವು ಎಕ್ಸ್ಪ್ರೆಸ್ ನಾನು ಬಂದಲ್ಲ 20 ನಿಮಿಷದಲ್ಲಿ ಬಂದೆ.
ಇದು ಇದೊಂದು ಸರ್ವೆ ಮಾಡ್ಬಿಡಮ್ಮ.
ರೂಪಾ, ನಾನು ಕೋಲಾರಕ್ಕೆ ಬಂದು ರೂಪಾ ಹೇಳಿದ್ವು 20 ನಿಮಿಷಕ್ಕೆ ಬಂದ್ಬಿಟ್ಟೆ.
ಇಲ್ಲ, ನಾನು
ಇದಕ್ಕಿಂತ ಇನ್ನೇನ್ ಬೇಕು?
ಆಯ್ತಮ್ಮ, ಸರ್ವೆ ಮಾಡಿಸ್ತೀನಿ ಹೇಳ್ರಿ.
ಇದೆಲ್ಲ ನಿಮ್ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ.
ಕಾಲಿಟ್ಟಂಗ ಆಗತ್ತೆ 20 ನಿಮಿಷ.
ಅದಕ್ಕೆ ಇವಾಗ ಗುರು ಎರಡೂ.
ಇದು ಚರಿತ್ರೆ ಸೃಷ್ಟಿ ಮಾಡುವಂತ ಪ್ರಾಜೆಕ್ಟ್ ಇದು ಆಗಿದೆ. ಒಂದ್ ಗಂಟೆಗಾಲ ನಿಧಾನ, ಆದ್ರೆ ತಿಳ್ಕೊಳ್ಳಿ ಏನಿದು ಅಂತ.
ಸ್ವಲ್ಪ ಕ್ಯಾಮರಾ.
ಸಂಪೂರ್ಣ ಬೆಂಬಲ ಇದೆ.
ಕೋಲಾರ ಜಿಲ್ಲೆ KGF ಮತ್ತು ಬಂಗಾರಪೇಟೆ ಮಧ್ಯದಲ್ಲಿ ಸುಮಾರು 300 ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ KGF ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಬಹಳ ಹತ್ರ ಇರುವಂಥದ್ದು, ಕೇವಲ 1 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರು ಮಾತಾಡ್ತೀನಿ. ಇದೊಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ. ಈಗ ಬ್ಯಾಂಗ್ಳೂರಲ್ಲಿ ಎಲ್ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟಿ ಇದೆ, ಒಳ್ಳೆ ಫಾರಿನ್ ಥರ ಇರ್ತದೆ. ಅದು ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ನಮಗೇನು ನಮಗೆ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರುವಂಥದ್ದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ KGF ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಏನ್ ಸ್ಥಳ ಗುರುತಿಸಿದ್ರು, ಏನ್ ಮಾಡಿದ್ರಿ ಸರ್?
ಇಲ್ಲ, ಸ್ಥಳ ಗುರುತಿಸಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು. ನಮ್ಮ ಒಂದು ವರ್ಷಕ್ಕೆ ಮುಂಚೆನೇ ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೆ ಬಂದು ಮುಂಚೆ BML ಜಾಗ 1000 ಎಕರೆ 900 ಎಕರೆ ಅವ್ರು ವಾಪಸ್ ನಮ್ಗೆ ಕೊಡಬೇಕಾಗಿತ್ತು. 600 ಎಕರೆ 999 ಎಕರೆ KIDBಗೆ ಒಂದು 688 ಮತ್ತು ನಮಗೊಂದು 300, ಒಟ್ಟಾರೆ 1000 ಎಕರೆ ಇತ್ತು.
999, 688.
ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು, ನಮಗೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್, ಕನಸಿನ ಪ್ರಾಜೆಕ್ಟ್.
ಇನ್ನು ಎಷ್ಟು ವರ್ಷ ಆಗ್ಬೋದು ಸರ್ ಇದನ್ನ ಆರಂಭ?
ಸರ್, ಯಾವಾಗ ಸ್ಟಾರ್ಟ್ ಆಗ್ಬೋದು, ಏನು?
ನಾನು ನೆನ್ನೆ ಹೌಸಲ್ಲಿ ಹೇಳಿದ್ದೀನಿ, ಒಂದು ವರ್ಷದಲ್ಲಿ ಈ ಎಲ್ಲ PPP ಮಾಡಲ್ ಮಾಡೋದು. ಯಾಕಂದರೆ ಸರ್ಕಾರದಲ್ಲಿ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಇದಕ್ಕೆ. PPP ಮಾಡಲ್ ಭಾಳ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈಗ ಇದೆಲ್ಲ ಕ್ಲೀನ್ ಮಾಡಿ ಒಂದು ರಸ್ತೆ ಮಾಡಿದ ತಕ್ಷಣ ಯಾರು ಬೇಕೋ ಬರ್ತಾರೆ, ಫಾರಿನ್ ಕಂಪ್ನೀಸ್ ಬರ್ತದೆ, ಎಲ್ಲರೂ
ಸರ್, ಕೋಲಾರ ಜಿಲ್ಲೆಗೆ ಎಲ್ಲ PPE sir,
ಅಲ್ಲ ಸರ್, ಎಲ್ಲ
ಬರ್ತಾರೆ.
ಎಲ್ಲ Medical college, APMC market, ಜೊತೆಗೆ ಇಂಟಿಗ್ರೇಟೆಡ್ ಟೌನ್ಶಿಪ್
PPP ಆಗುತ್ತೆ sir. Medical college PPP ಮತ್ತೆ ಮಾರ್ಕೆಟ್ ಅದು PPP ಆಗ್ತದೆ.
ನೋಡ್ರಿ, ಈಗ ಒಂದು ಹೇಳ್ತೀನಿ ಕೇಳಿ, PPP ಮಾಡಲಂದ್ರೆ ತಾವು ಯಾರು ದಯವಿಟ್ಟು ಇದನ್ನ ಅಂಡರ್ ಎಸ್ಟಿಮೇಟ್ ಮಾಡಂಗಿಲ್ಲ.
ಎಲ್ಲ ಕೂಡ.
ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಟೋಲ್ಸ್ ಇದೆಯಲ್ಲ, ಏರ್ಪೋರ್ಟ್ ಇದೆಯಲ್ಲ, ಯಾವ ಮಾಡಲಲ್ಲಿ ಮಾಡಿರೋದು?
PPP sir ನಮ್ಮ but
PPP model. PPP ಮಾಡಲು ಅನ್ನೋದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿರುವಂತ ಎಲ್ಲ ಈಗ ಹೊಸಕೋಟೆ ರೋಡ್ ಬರ್ತೀವಲ್ಲ, ಎಂತದ್ದು PPP model.
ಇಲ್ಲ ಸರ್, ರೋಡಿಗಾದ್ರೂ ಪರವಾಗಿಲ್ಲ Sir, medical ಕಾಲೇಜಿಗೆ
ಸರ್, ಎಲ್ಲ ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ
Colleges ಯಾಕೆ APMC market
ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಇಲ್ಲ ಸರ್, ಒಂದು ಇಲ್ಲ ಸರ್ ಇದುವರೆಗೂ.
ಯಾವ್ದು ಇಲ್ಲ ಅಂತ. ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಇತ್ತಾ? ಇದು first time we are doing. ಅದೇ ತರ ಒಂದು ಹೊಸ ಹೊಸ ನಾವು ಕಂಡುಹಿಡಿಬೇಕಲ್ಲ. ಸರ್ಕಾರದಲ್ಲಿ ಹಣ ಬರೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ದುಡ್ಡು ಕೊಡಬೇಕು, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಅದ್ರ ಬದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ರೆ ನಮ್ಮ ಜನಗಳಿಗೆ ಕೆಲಸ ಸಿಗ್ತದೆ,
ಅಲ್ಲ,
ಇಲ್ಲ, ಜನಗಳಿಗೆ ಮುಂದೆ ಶುಲ್ಕ ಜಾಸ್ತಿ ಮಾಡ್ಬಿಟ್ಟು ಅಂತ ಆತಂಕ.
ಆರ್ಥಿಕವಾಗಿ ಕೆಲಸ ಆಗ್ತದೆ.
ಖಾಸಗೀಕರಣಕ್ಕೆ ವಿರೋಧ ಇತ್ತು
ಯಾವ ಶುಲ್ಕನೂ ಜಾಸ್ತಿ ಆಗಲ್ಲ. PPP ಮಾಡಲ್ಲಿ ಇಲ್ಲಿ ಕೆಲಸ ಕೊಟ್ರೆ
ನ್ಯಾಷನಲ್ ಹೈವೇ, ಏರ್ಪೋರ್ಟ್ ಎಲ್ಲಾನು
ಸರ್, ಬಿಜೆಪಿಗೆ ನೀವು ವಿರೋಧ ಮಾಡಿದ್ರಿ,
ಕೆಲಸ ಸಿಕ್ಕಿದ್ರೆ
ಸರ್.
ನೀವು ಖಾಸಗಿತನಕ್ಕೆ ನೀವು ವಿರೋಧ
ಖಾಸಗೀಕರಣ ವಿರೋಧ ಮಾಡ್ಕೊಂಡ್ ಬಂದಿದ್ರಿ.
ಯಾವ್ದು ಏ ಕಟ್ಟಿರೋದ್ ಕೊಡ್ಬೇಡ್ರಿ ಅಂತ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು.
ಮಾಡಿದ್ರಿ.
Don't confuse. ನೀವು ಏನ್ ತರದ್ದು ಅರ್ಥ ಮಾಡಿ. ಖಾಸಗಿತನ ಅಂದ್ರೆ ನಾವು ಕಟ್ಟಿ ನೆಹರು ಕಾಲದಿಂದ, ಇಂದಿರಮ್ಮನ ಕಾಲದಿಂದ ಕಟ್ಟಿರುವಂತ ಬಿಲ್ಡಿಂಗ್ಗಳು ತಗೊಂಡೋಗಿ ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟ್ ಅವ್ರು ಕೊಡೋಕೆ ನಮ್ಗೆ ವಿರೋಧ. ಫಸ್ಟ್ ಸ್ಟಾರ್ಟಿಂಗ್ ದುಡ್ಡಾಕಿ ಕಟ್ಟೋದು ಪ್ರೈವೇಟ್, ಅದನ್ನ ಸಪೋರ್ಟ್ ಮಾಡಬೇಕು. ನೀವು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ. ಸರಿಯಾಗಿ ಯೋಚನೆ ಮಾಡ್ಬೇಕು. ತಾವೆಲ್ಲ
ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ ಸರ್.
ಬುದ್ಧಿವಂತರಿದ್ದೀರಿ. ಕಟ್ಟಿರುವಂತ ಕಟ್ಟಡಗಳನ್ನ ಯಾರಿಗೋ ಮಾರೋದು, ಯಾರಿಗೋ ಲೀಸ್ ಕೊಡೋದು ಅದು ಬೇರೆ, ದುಡ್ಡಾಕಿ ಕಟ್ಟುವಂಥದ್ದು ಬೇರೆ. ಸರ್ಕಾರದ್ದು ನಾವು ಜಮೀನ್ ಕೊಡೋದು ಅಷ್ಟೇ ಕೆಲಸ. ಇದೆಲ್ಲ ದುಡ್ಡು ಇನ್ವೆಸ್ಟ್ ಮಾಡೋದು ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ.
ಬಂಡವಾಳಶಾಹಿಗಳು
ಬಂಡವಾಳ ಹಾಕ್ದವ್ರು ಅದ್ರ ಮೇಲೆ.
ಅವರು 30ರಿಂದ 50 ವರ್ಷ
ಲಾಭನೇ ನೋಡ್ತಾರೆ.
ನೋಡಿ, ಬಂಡವಾಳ ಹೇಳಮ್ಮ,
ಆ ಜಾಗದಲ್ಲಿ ಬಂಡವಾಳ ಹಾಕದ್ಮೇಲೆ ಯಾವುದೇ ಒಂದು PPP model ಅಲ್ಲಿ ಪ್ರಾಜೆಕ್ಟ್ಸ್ ಏನಾದ್ರು ಬಂದಾಗ 30 ವರ್ಷದ ಮೇಲೆ ಅಥವಾ 35 ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ. ಅದಾದ್ಮೇಲೆ ಅವ್ರು ಸರ್ಕಾರದ
ಇನ್ನೊಂದು ರಿನ್ಯೂವಲ್ ಸಿಗ್ಬೋದು, ಅದಾದ್ಮೇಲೆ ವಾಪಸ್ ಕೊಡ್ಬೇಕಾಗ್ತದೆ.
ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಇವನ್ ಮೆಡಿಕಲ್ ಕಾಲೇಜು ಅದೇ ತರಾನೇ.
ಇವಾಗ ಹೇಗೆ ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಅವರಿಗೆ ಕೊಟ್ಟಿರ್ತಾರೆ, ಅದಾದ್ಮೇಲೆ ಅವ್ರು ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ತರ ಆಗಿರುವಂತದ್ದು. ಈಗೂ ಕೂಡ
ಹೇಳ್ಬಿಡಿ ಸರ್, ಸರ್ ಮುಗಿಸ್ಬಿಡಿ.
ಎಕ್ಸಾಕ್ಟ್. ಈಗ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಡಿ, ಈಗ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಗೇನು ಇಲ್ಲಿ ಕೋಲಾರ ಜನತೆಗೆ ಓದ್ಕೊಂಡಿರೋರ್ಗೆ, ಅನ್ಸ್ಕಿಲ್ಡ್ ಸ್ಕಿಲ್ಡ್ ಯಾರು ಓದ್ಕೊಂಡಿರೋ ವಿದ್ಯಾವಂತರಿಗೆ ಕೆಲಸ ಸಿಗ್ಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು.
ವಿದ್ಯಾವಂತರಿಗೆ.
ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟ್ ಆಗಿ ಇದೆ. ಈ ಜಾಗನ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.